ಕಪಲ್ ಆಗಿ ನಿಮ್ಮನ್ನ ನೋಡೋದು ತುಂಬಾ ಖುಷಿ. ನಿಮ್ಮ ವೈಫ್ ತುಂಬಾ ಸಪೋರ್ಟಿವ್ ಆಗಿ ಕೂಡ ಇದ್ದಾರೆ. ನೀವಿಬ್ರು ಕೂಡ ಸೇಮ್ ಇಂಡಸ್ಟ್ರಿ.
ರಿಯಲ್ ವೈಫಾ?
ಹಾ, ರಿಯಲ್ ವೈಫ್.
ಯಾ.
ಸೊ ಹೇಗೆ ಪರ್ಸನಲ್ ಲೈಫ್, ಇಬ್ರು ಶೂಟಿಂಗ್ ಹೋಗ್ತೀರಿ, ಎಲ್ಲವೂ ಇರುತ್ತೆ, ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ ಇಬ್ರು?
ಆ್ಯಕ್ಚುಲಿ ಕಷ್ಟ ಅಂದರೆ ನಮಗೆ ಅಂತ ಟೈಮೇ ಸಿಗ್ತಿಲ್ಲ. ಸೊ ಅವಳು ಶೂಟ್ ಇದ್ದಾಗ ನಾನು ಫ್ರೀ ಇರ್ತೀನಿ, ನಾನು ಫ್ರೀ ಇದ್ದಾಗ ಅವಳು ಶೂಟ್ ಇರ್ತಾಳೆ. ಸೊ ಟೈಮ್ ಮಾಡಿಕೊಂಡು ಮಗುನ ಮಲಗಿಸಿ ರಾತ್ರಿ ಅವಳು ಮಲಗಿದ ಮೇಲೆ ನಾವು ಹೊರಗಡೆ ಹೋಗಿ ಒಂದು ಸಿನಿಮಾಗೋ ಅಥವಾ ಡಿನ್ನರ್ಗೋ, ಸೊ ಆ ಥರ ಏನಾದರೂ ಪ್ಲ್ಯಾನ್ ಮಾಡಿ.
ಇದು ತುಂಬಾ ಡೆಡಿಕೇಶನ್ ಇದೆ ಇದು.
ಯಾ ಅಂದರೆ ಮಗುನ ಬಿಟ್ಟು ಹೋಗೋಕ್ಕೂ ಆಗಲ್ಲ, ಮನೇಲಿ ಇದ್ದಾರೆ ನೋಡ್ಕೊಳ್ಳೋದಕ್ಕೆ. ಬಟ್ ಸ್ಟಿಲ್ ಅವ್ರಿಗೂ ಏಜ್ ಆಗ್ತಿದೆ, ಅವ್ರ ಮೇಲೆ ಕಂಪ್ಲೀಟ್ ಡಿಪೆಂಡ್ ಆಗಬಾರ್ದು. ನಾವಿಲ್ಲದೇ ಇರೋ ಟೈಮಲ್ಲಿ ಅವ್ರು ನೋಡ್ಕೋತಾರೆ, ಅಟ್ಲೀಸ್ಟ್ ನಾವಿದ್ದಾಗ ನಾವು ನೋಡ್ಕೋಬೇಕು ಅನ್ನೋದು ನಮ್ಮಿಬ್ಬರು ಪಾಲಿಸಿ. ಸೊ ನಾವು ಹೊರಗಡೆ ಹೋಗ್ಬೇಕಂದ್ರೂ ತುಂಬ ಯೋಚನೆ ಮಾಡ್ತೀವಿ. ಸೊ ಮಗುನ ಮಲಗಿಸ್ಬಿಟ್ಟು ರೂಮಲ್ಲಿ ಒಂದು ಕ್ಯಾಮ್ರಾ ಇಟ್ಬಿಟ್ಟು ತೊಗೊಂಡೋಗ್ತೀವಿ. ಅದನ್ನು ಎಲ್ಲೇ ಹೋದರೂ ಆ ಕ್ಯಾಮ್ರಾ ಆನ್ ಮಾಡ್ಕೊಂಡು ನೋಡ್ತಾ ಇರ್ತೀವಿ, ಅವಳು ಎದ್ಲಾ ಇಲ್ಲ. ಎದ್ಲು ಅಂತಂದರೆ ಮನೆಗೆ ಫೋನ್ ಮಾಡಿ ಎದ್ಲು ಹೋಗಿ ನೋಡಿ ಒಂಚೂರು.
ಈಗ ಎಷ್ಟು ವರ್ಷ?
4 years.
Okay. ಈಗ ಹೇಳಿದ್ರಿ ಮಗುನ ಮಲಗಿಸಿ ತದನಂತರ ನಿಮ್ಮ ಟೈಮ್ನ ಸ್ಪೆಂಡ್ ಮಾಡ್ತೀರಾ ಅಂತ. ಎಷ್ಟು ಈಗ ನೀವು ನೋಡ್ತಾ ಇರ್ಬೋದು, ತುಂಬ ಡಿವೋರ್ಸು, ತುಂಬ ರಿಲೇಶನ್ಶಿಪ್ ಸ್ಟೆಬಿಲಿಟಿ ಇಲ್ಲ, ಈ ಥರ ತುಂಬಾನೇ ಕಾಣಿಸ್ತಾ ಇದೆ. ನೀವು ಅಂಥದ್ರಲ್ಲಿ ಈ ರೀತಿ ಡೆಡಿಕೇಟಿವ್ ಆಗಿ ಟೈಮ್ ಕೊಟ್ಟು ಅದನ್ನ ಸ್ಪೆಂಡ್ ಮಾಡೋದಕ್ಕೆ ಟ್ರೈ ಮಾಡ್ತೀರಿ. ಏನು ಹೇಳ್ತೀರಿ, ಬೇಗ ಬ್ರೇಕಪ್ ಮಾಡ್ಕೊಳ್ಳೋದು, 3 ತಿಂಗಳಿಗೆ ಡಿವೋರ್ಸ್ ಅನ್ನೋದು, ಅಂಥವ್ರಿಗೆ ಏನು ಹೇಳಿ, ಅಂಥವ್ರಿಗೆ ಅಂತಲ್ಲ, ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನು ಅಂತ?
ಫಸ್ಟ್ ಬೇಗ ಇವತ್ತು ಲವ್ ಮಾಡಿ ಇನ್ನು 3 ತಿಂಗಳಿಗೆ ಮದುವೆ ಆಗ್ತಾರಲ್ಲ, ಅದೇ problem ma'am first of all.
ಹಾಂ.
So ಒಂದು ಟೈಮ್ ಎಷ್ಟೋ ವರ್ಷಾನ್ಗಟ್ಟಲೆ ರಿಲೇಷನ್ಶಿಪ್ಪಲ್ಲಿದ್ದವ್ರದ್ದೇ ಕಷ್ಟ.
ಹ್ಮ್
ಸೊ ಅಷ್ಟು ಬೇಗ ಡಿಸಿಷನ್ ತೊಗೋಬಾರ್ದು, he is main ಅಥವಾ she is main ಅಂತ ಒಂದು ಡಿಸಿಷನ್ ತೊಗೋಬಾರ್ದು.
ಹ್ಮ್
ಬಟ್ ಸ್ಟಿಲ್ ನಮ್ಮಲ್ಲೂ ಪ್ರತಿಯೊಂದು ರಿಲೇಷನ್ಶಿಪ್ಪಲ್ಲೂ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳ, ಸಣ್ಣ ಪುಟ್ಟ ಅದು ಬರುತ್ತೆ.
ಹ್ಮ್
ಆವಾಗ ಯಾರಾದರೂ ಒಬ್ಬರು ಆ ಟೈಮಲ್ಲಿ ಸೈಲೆಂಟ್ ಆದರು ಅಂತಂದರೆ ಆ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಈಗ ಅವ್ರು ಕೂಗಾಡ್ತಿದ್ದಾರೆ, ಅವ್ರು ರೇಗಾಡ್ತಿದ್ದಾರೆ ಅಂತ ನಾವು ಅದೇ ಎಮೋಷನ್ನ ತೋರಿಸಿದ್ರೆ ಅದು ಜಗಳಕ್ಕೆ ಟರ್ನ್ ಆಗುತ್ತೆ.
ನಿಮ್ಮ ಸೀಕ್ರೆಟ್ ಅದೇ, ಇಬ್ರು ಶಾಂತಿ.
ನನ್ನ ಸೀಕ್ರೆಟ್ ಅದೇ, ಇಬ್ಬರು
ಯಾರಿಬ್ರಲ್ಲಿ ಜಾಸ್ತಿ ಜಗಳ ಮಾಡ್ಬೇಕು ಅಂತ ಬರೋದು ಯಾರು?
ಇಲ್ಲ ಇಲ್ಲ ಮಾಡಲೇಬೇಕು ಅಂತ ಯಾರೂ ಬರಲ್ಲ.
ಹಾ, ಹಂಗಾಗ್ಬಿಡುತ್ತೆ.
ಸಿಚುಯೇಷನ್, ಈಗ ನಾನು ಡ್ರೈವ್ ಮಾಡ್ತಿರ್ತೀನಿ, ನಾನು ಸ್ವಲ್ಪ ರ್ಯಾಶು ಡ್ರೈವ್ ಮಾಡಬೇಕಾದ್ರೆ, ರ್ಯಾಶ್ ಅಂದರೆ ಸ್ವಲ್ಪ ಫಾಸ್ಟ್ ಹೋಗ್ತೀನಿ, ಅದು ಅವಳಿಗೆ ಇಷ್ಟ ಇಲ್ಲ.
ಹಾ,
ಆವಾಗ ಏನೋ ಒಂದು ಮಾತು ಬರುತ್ತೆ, ನಾನು ಅವಾಗ ಏನೋ ರಿಪ್ಲೈ ಮಾಡಲ್ಲ, ಸುಮ್ಮನೆ ನನ್ನ ಪಾಡು ನಾನು ಕಾರ್ ಓಡಿಸ್ಕೊಂಡು ನಾನೇ.
ಯಾರು ಫಸ್ಟ್ ಸಾರಿ ಕೇಳೋದು? ಹಾ, ಇದು ನಿಜನಾ?
ಯಾ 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 ಬೇಕಾದ್ರೆ ಕೇಳ್ಬೋದು ನೀವು, ನೆಕ್ಸ್ಟ್ ಟೈಮ್ ಅವ್ರು ಸಿಕ್ಕಿದಾಗ ಅವ್ರನ್ನೂ ಕೇಳ್ಬೋದು.
ಓಕೆ. ಈ ಒಂದು ವೇ ಅಲ್ಲಿ ಇಬ್ರು ಕೂಡ ಸೀರಿಯಲ್ ಇಂಡಸ್ಟ್ರಿ ಅಂತ ಚೂಸ್ ಮಾಡ್ಕೊಂಡಾಗ ಅವ್ರು ಕೂಡ ಹೇಳೋದು ನೋಡಿದೀನಿ, ತುಂಬಾ ಚಾಲೆಂಜಿಂಗ್ ಆಗಿತ್ತು.
ಹ್ಞೂ
ನಾನು ಕೆಲಸವನ್ನ ಕೆಲಸ ಸಿಗ್ತಾ ಹೋಯ್ತು, ಅದೊಂದು ನಮ್ಮ ಲಕ್ ಅಂತ ಹೇಳಿದ್ರು.
ಹೌದು,
ಇಬ್ರು ಹೇಗ್ ನೋಡ್ತಾ ಇದೀರಿ ಲೈಫ್ನ ಸೀರಿಯಲ್ ಇಂಡಸ್ಟ್ರಿಯಲ್ಲಿ ಇಟ್ಕೊಂಡು?
it is nice, really nice. ಅಂದರೆ ಇಬ್ಬರು ಬ್ಯಾಲೆನ್ಸ್, ಅಂದರೆ ದುಡ್ಡು ನಿಮಗೆ ಎಲ್ಲ ಕಡೆಯಿಂದನೂ ಬರುತ್ತೆ, ಇಲ್ಲೂ ಇದೆ, ಬೇರೆ ಕಡೆಗಿಂತ ಕಂಪೇರ್ ಮಾಡಿದ್ರೆ ಇಲ್ಲಿ ಜಾಸ್ತಿನೂ ಇದೆ. ಸೊ ಆ ದುಡ್ಡನ್ನ ನಾವು ಸೇವ್ ಮಾಡಿ ನಾವು ಫ್ಯೂಚರ್ಗೆ ನಾವೇನು ಪ್ಲ್ಯಾನ್ ಮಾಡ್ತೀವಿ ಅನ್ನೋದು ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಇವಾಗ ನಾವು ಒಂದು 6 months back ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ವಿ, online saree business.
Hmm Hmm
So it is going good. So next ಇವಾಗ ಸೀರಿಯಲ್ ಇರೋವರೆಗೂ ಇದನ್ನು ಇದು ಅದು ಎರಡು ಮ್ಯಾನೇಜ್ ಮಾಡ್ಕೊಂಡು ಹೋಗಿ, ಇಲ್ಲದೆ ಇರೋ ಟೈಮಲ್ಲಿ ಅದನ್ನು ಇನ್ನೂ ಎಸ್ಟಾಬ್ಲಿಷ್ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ.
ಹ್ಮ್ ಜಾಸ್ತಿ 4 ವರ್ಷ ಅಂತ ಅಂದ್ರಿ ಮಗುಗೆ, ಯಾರ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು?
ಅಮ್ಮ
ಯಾರು ನೋಡಿದ್ರೆ ತುಂಬಾ ಖುಷಿ ಆಗೋದು?
ಅಮ್ಮ ಅಮ್ಮ ಈಗೀಗ ಅಪ್ಪ.
ಹಾ
Because ನಾನು ಲಾಸ್ಟ್ 2.5 ಇಯರ್ಸಿಂದ 15 days ಹೈದ್ರಾಬಾದಲ್ಲಿ ಇರ್ತಿದ್ದೆ, 15 days ಇಲ್ಲಿರ್ತಿದ್ದೆ.
ಹಾ ಹಾ ಹ್ಮ್
ಸೊ ಅವಳಿಗೆ ಜಾಸ್ತಿ ಟೈಮ್ ಕೊಡ್ತಿರ್ಲಿಲ್ಲ.
ಸೊ ಇವಳಾದರೆ ದಿನ ಬೆಳಗ್ಗೆ ಶೂಟಿಂಗ್ ಹೋಗಿ ಸಂಜೆ ಬರೋಳು.
ಹ್ಮ್.
ಆ್ಯಂಡ್ ಒಂದು 15 to 20 days ಅವಳ ಜೊತೆಲೇ ಇರೋಳು. ಸೊ ಅವಳ ಜೊತೆ ತುಂಬ ಅಟ್ಯಾಚ್ಮೆಂಟು.
ಹ್ಮ್.
ಈಗ ಒಂದು 4 ಮಂತ್ಸಿಂದ ನಂದು ತೆಲುಗು ಸೀರಿಯಲ್ ಮುಗೀತು. ಸೊ ನಾನು ಕಂಪ್ಲೀಟ್ ಇಲ್ಲ, ಬ್ಯಾಂಗ್ಳೂರಲ್ಲೇ ಇದ್ದೀನಿ.
ಓಕೆ. ಹ್ಮ್.
ಸೊ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಾಡಿ ಈಗೀಗ ನಾನು ಎಲ್ಲಾದರೂ ಹೋಗ್ತೀನಿ ಅಂತಂದರೆ ಪ್ಲೀಸ್ ಹೋಗಬೇಡ ಅಂತಾಳೆ.
ಹ್ಮ್. ಹ್ಮ್.
ಮುಂಚೆ ಆದರೆ ಹೈದ್ರಾಬಾದ್ಗೆ ಹೋಗ್ತೇನೆ, ಹಾಂ ಓಕೆ ಬಾಯ್ ಅಂತ ಹೇಳಿ ಕಳ್ಸೋಳು.
ಓಕೆ. ಹಾಂ. ಈಗ ತೆಲುಗು ಅಂತ ಅಂದ್ರೆ ಒಂದು ನೋಷನ್ ಇದೆ ಜನಗಳಲ್ಲಿ ಅಥವಾ ಸೀರಿಯಲ್ ಇಂಡಸ್ಟ್ರಿಗೆ ಬರುವವರಲ್ಲಿ, ಕನ್ನಡ ಸೀರಿಯಲ್ಸ್ ಅಥವಾ ತೆಲುಗುಗೆ ಕಂಪೇರ್ ಮಾಡ್ಕೊಂಡ್ರೆ ತೆಲುಗುವಲ್ಲಿ ಸಂಭಾವನೆ ಜಾಸ್ತಿ ಇದೆ, ಅದಕ್ಕಾಗಿ ಕನ್ನಡ ಬಿಟ್ಟು ತೆಲುಗುಗೆ ಹೋಗ್ತಾ ಇದ್ದಾರೆ ಅಂತ. ಈ ಥಾಟ್ ಬಗ್ಗೆ ನೀವು ಏನು ಹೇಳ್ತೀರಿ ಅಂತ?
ಅದು ಸತ್ಯ, ಅದು ಆ್ಯಕ್ಚುಲಿ ಸತ್ಯ.
ಹ್ಮ್. ಹ್ಮ್.
ಸಂಭಾವನೆ ಅಂತೂ ಜಾಸ್ತಿ ಇದೆ. ಬಟ್ ಹಾಗೆ ನಾವು ಕಂಪ್ಲೀಟಾಗಿ ಅವ್ರನ್ನ ಅವ್ರು ಜಾಸ್ತಿ ಕೊಡ್ತಾರೆ ಅಂತ ಹೇಳೋಕ್ಕಾಗಲ್ಲ. Because ಇಲ್ಲೂ ಶುರುವಾಗಿದೆ ಈಗ, ಇಲ್ಲೂ ಏನು ಯಾರಿಗೂ ಏನು ಕಮ್ಮಿ ಕೊಡಲ್ಲ ಇವಾಗ, ಮುಂಚಿನ ಥರ ಇಲ್ಲ.
ಹ್ಮ್.
ಮುಂಚೆ ಇಲ್ಲಿ ಕಡಿಮೆ ಬಜೆಟ್ ಇತ್ತು. ಆ್ಯಂಡ್ ಅವ್ರದ್ದು ಮಾರ್ಕೆಟ್ ದೊಡ್ಡ ಮಾರ್ಕೆಟು. ಆ್ಯಂಡ್ ಅಂದರೆ ಅವ್ರದ್ದು AP, Telangana, all over India ಇರುತ್ತೆ.
ಹ್ಮ್.
ಸೊ ನಮ್ಮದು ಓನ್ಲಿ ಕರ್ನಾಟಕ ಅಷ್ಟೇ. ಸೊ ಆ ಬಜೆಟ್ಟು ಇದೆಲ್ಲ ನೋಡಿಕೊಂಡಾಗ ಅವ್ರದ್ದು ಸ್ವಲ್ಪ ಜಾಸ್ತಿ ಇದೆ ಆಬ್ವಿಯಸ್ಲಿ. ಆ್ಯಂಡ್ ಅವ್ರು ಜಾಸ್ತಿ ಕೊಡ್ತಾರೆ ಅಂತ ಅವ್ರೇನು ನಮ್ಮ ಥರ ಸುಮ್ಮನೆ ಕೂರಿಸಲ್ಲ.
ಹ್ಮ್.
ನಾವಿಲ್ಲಿ 15 to 18 days ಕೆಲಸ ಮಾಡ್ತೀವಿ, ಅಲ್ಲಿ ಮ್ಯಾಕ್ಸಿಮಮ್ 10 ಡೇಸ್. ಆ 28 ಎಪಿಸೋಡ್ಸ್ ಏನಿದೆ ಅದು 10 ಡೇಸಲ್ಲಿ ಶೂಟ್ ಮಾಡ್ತಾರೆ.
ಓಕೆ. ಹ್ಮ್.
ಎರಡು ಕ್ಯಾಮ್ರಾ ಹಾಕೋತಾರೆ, ಇಲ್ಲಿ ವೈಡ್ ಆಗ್ತಿದ್ದಂಗೆ ಮೇಲೆ ಕಳಿಸ್ತಾರೆ, ಅಲ್ಲಿ ಕ್ಲೋಸಪ್ ಮುಗಿಸ್ಕೋಬೇಕು, ಅಲ್ಲಿ ಕ್ಲೋಸಪ್ ಆಗ್ತಿದ್ದಂಗೆ ಇಲ್ಲಿ ಬರಬೇಕು, ಇಲ್ಲಿ ಕ್ಲೋಸಪ್ ಮಾಡಬೇಕು, ಆಮೇಲೆ ಅಲ್ಲಿ ವೈಡ್, ಹಂಗೆ ರುಬ್ತಾರೆ, ಕುತ್ಕೊಳ್ಳೋಕೆ ಜಾಗ ಕೊಡಲ್ಲ.
ಹ್ಮ್.
ಬಟ್ ನಮ್ಮದ್ರಲ್ಲಿ ಹಾಗಿಲ್ಲ.
ಹ್ಮ್.
ಕನ್ನಡದಲ್ಲಿ ಹೆಂಗೆ ಅಂದರೆ ಕೂಲ್, 15 to 18 days shoot ಮಾಡ್ತಾರೆ, ಆರಾಮಾಗಿ ಮಾಡ್ತಾರೆ, ಮೇಕಿಂಗು ತುಂಬ ತಲೆ ಕೆಡಿಸ್ಕೊಂಡು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹ್ಮ್.
ಸೊ ಕಂಪ್ಯಾರಿಸನ್ ಇಲ್ಲ ಮ್ಯಾಮ್, ಅದರದ್ದೇ ಆದ ಒಂದೊಂದು ಇಂಪಾರ್ಟೆನ್ಸ್ ಇದೆ.
ಹ್ಮ್. ಹ್ಮ್. ಈಗ ಸೀರಿಯಲ್ ಸೆಟ್ಟಲ್ಲಿ ಸರಿಯಾಗಿ ಕ್ಯಾರವನ್ ಕೊಡಲ್ಲ, ಅಥವಾ ನೀವು ಕೇಳಿದ್ದನ್ನ ಏನಾದರೂ ಮತ್ತೆ 2 ಸರ್ತಿ 3 ಸರ್ತಿ ಕೇಳಿದ್ರೆ ಅರೋಗೆಂಟ್ ಅನ್ನುವಂತ ಕರೆದು ಬಿಡ್ತಾರೆ.
ಹ್ಞೂ
ಈ ಥರ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆ ಅಥವಾ ರಿಯಲಿ ಹಾಗಿದ್ಯಾ ಹೇಗೆ ಅಂತ?
ಹ್ಞೂ ಇಲ್ಲ ಮ್ಯಾಮ್, ನಾನು ಇದುವರೆಗೂ ಯಾವುದನ್ನು ಡಿಮ್ಯಾಂಡ್ ಮಾಡಿಲ್ಲ.
ಹಾಂ.
ಆ್ಯಂಡ್ ಸೀರಿಯಲ್ ಇಂಡಸ್ಟ್ರಿ ಕೆಲವೊಂದು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂತಂದರೆ, ಕ್ಯಾರವೆನ್ಸ್ ಎಲ್ಲ ಕಂಟಿನ್ಯೂಸ್ ವರ್ಕೌಟ್ ಆಗಲ್ಲ ಅವ್ರಿಗೆ, ಓಕೆನಾ?
ಹ್ಮ್.
ಕೆಲವೊಬ್ಬರು ದೊಡ್ಡ ದೊಡ್ಡ ಆರ್ಟಿಸ್ಟ್ ಬೇಕು ಅಂತ ಅವ್ರು ಹಾಕ್ಕೊಂಡಾಗ ಅವ್ರದ್ದು ಕೆಲವೊಂದು ಕಂಡೀಷನ್ ಸ್ಟಾರ್ಟಿಂಗ್ ಇರುತ್ತೆ.
ಹ್ಮ್.
ಸೊ ಅವ್ರಿಗೆ ಪ್ರೊವೈಡ್ ಮಾಡಬೇಕಾಗತ್ತೆ. ಇಲ್ಲ ಅಂತಂದಾಗ ಏನಾಗುತ್ತೆ ಅಂತಂದರೆ, ಹೌದು, ಈಗ ಎಲ್ಲೋ ಔಟ್ಡೋರ್ ಶೂಟ್ ಮಾಡ್ತಿದ್ದೀವಿ, ಅಲ್ಲಿ ವಾಶ್ರೂಮ್ ಎಸ್ಪೆಷಲಿ ಹೆಣ್ಮಕ್ಳಿಗೆ ವಾಶ್ರೂಮ್ ವ್ಯವಸ್ಥೆಗಳಿರಲ್ಲ.
ಹ್ಮ್. ಹ್ಮ್.
ಸೊ ಅಲ್ಲೆಲ್ಲ ಇವ್ರು ತರಿಸ್ಲೇಬೇಕಾಗತ್ತೆ. Because ಅದು ಹೆಣ್ಮಕ್ಳು ಯಾವುದಂದ್ರೆ ಅದು ವಾಶ್ರೂಮ್ಗೆ ಹೋಗೋಕ್ಕಾಗಲ್ಲ, ಅವ್ರಿಗೂ ಇನ್ಫೆಕ್ಷನ್ಸ್ ಅದು ಇದು ಎಲ್ಲ ಇರುತ್ತೆ.
ಹ್ಮ್. ಹ್ಮ್.
ಸೊ ಆ ಒಂದು ಪಾರ್ಟಲ್ಲಿ ಯಾವಾಗ ಬೇಕೋ ಆವಾಗ ತರಿಸ್ಕೊಟ್ರೆ ತುಂಬ ಒಳ್ಳೆಯದು.